Hi friends, good morning, welcome to my channel. ಈ vlog ಬಂದು ಮಂಗಳವಾರದ್ದು. ಟೈಮ್ ಆಗಲೇ 6:45 ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಸ್ವಲ್ಪ ಲೇಟ್ ಆಯಿತು. ಇನ್ನು ಸಾಂಬಾರು ಕೂಡ ಮಾಡೋದಿರಲಿಲ್ಲಲ್ವ, ಅದಕ್ಕೆ ಬಿಡು ಒಂದು ಸ್ವಲ್ಪ ಲೇಟಾಗಿ ಎದ್ದೊಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗೆ ಎದ್ದೆ. ಏನಾದರೂ ಬೆಳಗ್ಗೆ ತಿಂಡಿ ಮಾಡಬೇಕು ಇಲ್ಲ ಸಾಂಬಾರು ಮಾಡಬೇಕಂದ್ರೆ ಸ್ವಲ್ಪ ಬೇಗ ಎದ್ದೇಳ್ತೀನಿ. ಇಲ್ಲ ನೈಟ್ ಏನಾದರೂ ಸಾಂಬಾರು ಏನಾದರೂ ಮಾಡಿಟ್ಟಿದ್ರೆ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಇಲ್ಲಾಂದರೆ ಬೇಗನೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಒಂದೊಂದು ದಿನ ಬೇಗನೆ ಎದ್ಬಿಡ್ತೀನಿ. ಮತ್ತು ಸಾಂಬಾರು ಮಾಡಿಟ್ಟಿದ್ನೆಲ್ಲ ನೈಟೇನೆ, ಇನ್ನು ನೈಟೇ ಕೆಲಸ ಎಲ್ಲ ಮುಗಿಸಿ ಮಲ್ಕೊಂಡ್ಬಿಡ್ತೀನಿ. ಇನ್ನು ಪಾತ್ರೆ ಇರಲ್ಲ, ಮತ್ತು ಅಡುಗೆ ಕೆಲಸ ಏನೂ ಕೂಡ ಜಾಸ್ತಿ ಪೆಂಡಿಂಗ್ ಇಟ್ಕೊಳ್ಳಲ್ಲ, ಸಾಂಬಾರು ಮಾಡಿ ಇಟ್ಬಿಡ್ತೀನಿ. ಇಲ್ಲಾಂದರೆ ಬೆಳಗ್ಗೆಗೆ ಏನಾದ್ರು ಟಿಫನ್ ಮಾಡಬೇಕಂದ್ರೆ ಮುಂಚೆನೇ ಸ್ವಲ್ಪ ಯೋಚನೆ ಮಾಡಿಟ್ಟಿರ್ತೀನಲ್ಲ, ಆವಾಗ ಬೆಳಗ್ಗೆ ಬೇಗ ಎದ್ಬಿಟ್ಟು ಮಾಡ್ತೀನಿ, ಎಷ್ಟೊತ್ತು ಹೇಳಿ ಮಾಡೋದಂತ ಹೇಳ್ಬಿಟ್ಟು. ಇನ್ನು ಅದಕ್ಕೋಸ್ಕರ ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು. ಇನ್ನು ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಇನ್ನು ಹೊರಗಡೆ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡು, ಇವಾಗ ಸಾಂಬಾರು ಇತ್ತಲ್ಲ ನೈಟ್, ಅದು ಬಿಸಿಗಿಟ್ಟಿದ್ದೀನಿ. ಒಂದು ಕಡೆ ಬಿಸಿ ಮಾಡಿಕೊಂಡು ಒಂದು ಕಡೆ ಅಕ್ಕಿ ಎಲ್ಲ ತೊಳಿತಾ ಇದ್ದೀನಿ. ಕುಕ್ಕರ್ಗೆ ಹಾಕೋಣ ಅಂದ್ಕೊಂಡೆ, ಕುಕ್ಕರ್ಗೆ ಬೇಡ ಇವತ್ತು ಪಾತ್ರೆಯಲ್ಲಿ ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಮುಂಚೆ ನೆನೆಸಿಟ್ಬಿಡ್ತೀನಿ ನಾನು ಪಾತ್ರೆಯಲ್ಲಿ ಮಾಡಿದ್ರೆ ಮತ್ತು ಬೇಗ ಬೇಯೋದಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಅಕ್ಕಿ ಒಂದು ಎರಡು ಸತಿ ತೊಳೆದ್ಬಿಟ್ಟು ನೀಟಾಗಿ ಉಪ್ಪು ಹಾಕ್ಬಿಟ್ಟು ಸೈಡ್ಗೆ ಎತ್ತಿಟ್ಬಿಟ್ರೆ ನಮ್ಮದು ಸ್ವಲ್ಪ ಕೆಲಸ ಎಲ್ಲ ಆಗೋಷ್ಟೊತ್ತಿಗೆ ಚೆನ್ನಾಗಿ ಅಕ್ಕಿ ನೆನ್ಕೊಳ್ಳುತ್ತೆ, ಆಮೇಲೆ ಅನ್ನಕ್ಕೆ ಇಡ್ಬೋದು ಅಂತ ಹೇಳಿ ಇನ್ನು ಅಕ್ಕಿಯಲ್ಲಿ ಇವಾಗ ನೀಟಾಗಿ ತೊಳಿತಾ ಇದ್ದೀನಿ. ಸೊಸೈಟಿಯಲ್ಲಿ ಅಕ್ಕಿ ಕೊಡ್ತಾರಲ್ವ, ರೇಷನ್ ಅಕ್ಕಿ ತುಂಬ ಧೂಳಿರುತ್ತೆ. ಒಂದೊಂದು ಸತಿ ಅಂತೂ ತುಂಬ ಒಳ್ಳೆ ಅಕ್ಕಿ ಸಿಗುತ್ತೆ, ಒಂದೊಂದು ಸತಿ ಅಂತೂ ಸಖತ್ತು ಧೂಳಿರುತ್ತೆ. 3 ಸತಿ ತೊಳೆದ್ರೂ ಕೂಡ ಸ್ವಲ್ಪ ಡಸ್ಟ್ ಇರೋ ನೀರೆಲ್ಲ ಜಾಸ್ತಿನೇ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಅಕ್ಕಿ ನೋಡ್ಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಅದೆಲ್ಲ ತೊಳಿಬೇಕು. ಒಂದು 2-3 ಸತಿ ತೊಳೆದ್ರೂ ಕೂಡ ಏನೂ ಆಗೋದಿಲ್ಲ. ನಾನು ಈ ಅಕ್ಕಿ ಸ್ವಲ್ಪ ಪರವಾಗಿರಲಿಲ್ಲ, ಚೆನ್ನಾಗಿತ್ತು. ಅದಕ್ಕೆ 2 ಸರಿ ನೀಟಾಗೆಲ್ಲ ಸ್ವಲ್ಪ ಅಕ್ಕಿಯಲ್ಲಿ ಇಸ್ಕಿ ಇಸ್ಕಿ ನೀಟಾಗಿ ತೊಳೆದು ಇಟ್ಬಿಡ್ತೀನಿ. ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಗಲೀಜಿತ್ತಂದರೆ ಒಂದು 3 ಸತಿ ಆದರೆ ತೊಳಿತೀನಿ ನೀರು ಹಾಕ್ಬಿಟ್ಟು. ಅದಕ್ಕೋಸ್ಕರ ಚೆನ್ನಾಗಿ ತೊಳೆದ್ರೆ ಮಾತ್ರ ನಮಗೆ ಇದಾಗೋದು ಅನ್ನ ಕೂಡ. ಇಲ್ಲಾಂದರೆ ಸ್ವಲ್ಪ ಚೆನ್ನಾಗಿ ತೊಳಿಲಿಲ್ಲ ಅಕ್ಕಿ ಅಂತಂದರೆ ಅನ್ನ ಹಾಕ್ಬೇಕಾದ್ರೆ ಒಂಥರ ಮೇಲೆ ಎಲ್ಲ ಒಂಥರ ಗಂಜಿ ಗಂಜಿ ಬರೋದು, ಒಂಥರ ಡಸ್ಟ್ ಡಸ್ಟ್ ಥರ ಕೂಡ ಅನಿಸ್ಬಿಡುತ್ತೆ ಒಂದೊಂದು ಸತಿ, ಆ ಥರ ಕೂಡ ಆಗುತ್ತೆ. ಅದಕ್ಕೆ ಎಷ್ಟೊತ್ತಿದ್ರೂ ಕೂಡ ಸ್ವಲ್ಪ ನೀಟಾಗಿ ತೊಳೆದು ಅನ್ನ ಮಾಡಿದ್ರೆ ಚೆನ್ನಾಗೆ. ಇನ್ನು ಸಾಂಬಾರು ಕೂಡ ಎಲ್ಲ ನೀಟಾಗಿ ಬಿಸಿ ಮಾಡಿದೆ. ಬಿಸಿ ಮಾಡಿಬಿಟ್ಟು ಇನ್ನು ಆ ಪಾತ್ರೆ ಕೂಡ ತೊಳೆದ್ಬಿಟ್ಬಿಡೋಣ ಅಂತೇಳ್ಬಿಟ್ಟು ಪಾತ್ರೆ ಕೂಡ ಇವಾಗ ಕುಕ್ಕರಲ್ಲಿರೋದು ಸ್ವಲ್ಪ ಚಿಕ್ಕ ಪಾತ್ರೆಯಲ್ಲೇ ಸಾಂಬಾರೆಲ್ಲ ತೆಗ್ದಿಟ್ಟೆ. ಅದು ಇವಾಗ ಸಪ್ರೇಟಾಗಿ ಇಟ್ಟೋಣ ಅಂತೇಳ್ಬಿಟ್ಟು ಪಾತ್ರೆ ಎಲ್ಲ ಹೊರಗಡೆ ಇಟ್ಟು ಬಂದೆ. ಇಟ್ಟು ಬಂದುಬಿಟ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಥರ ನಮಗೆ ಸ್ವಲ್ಪ ಟೈಮ್ ಸಿಕ್ಕಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರಂತೂ ಯಾವಾಗಲೂ ನೀಟಾಗೇ ಇರುತ್ತೆ. ಮತ್ತು ಅವಾಗವಾಗ ಸ್ವಲ್ಪ ನಾವು ಕ್ಲೀನ್ ಮಾಡಬೇಕು, ಮತ್ತು ಅದೇ ಒಂದು ಕೆಲಸ ಆಗಿಬಿಡುತ್ತೆ. ಈ ಥರ ಸ್ವಲ್ಪ ಟೈಮ್ ಸಿಕ್ಕಾಗ ಅದೆಲ್ಲ ಕೆಲಸ ಮಾಡಿಕೊಂಡ್ರೆ ಈಸಿ ಆಗುತ್ತೆ ನಮಗೆ. ಇನ್ನು ನೈಟ್ ಕೂಡ ಪಾತ್ರೆ ಹಂಗೆ ಇಟ್ಟಿದ್ದೆ, ಜೋಡಿಸಿರ್ಲಿಲ್ಲ ಸ್ಟ್ಯಾಂಡಿಗೆ. ಇವಾಗ ಇನ್ನೊಂದು ಸ್ವಲ್ಪ ಪಾತ್ರೆ ಇದ್ವಲ್ಲ ಹೊರಗಡೆ ಇಟ್ಟು ಬಂದೆ. ಅದಕ್ಕೋಸ್ಕರ ಇವಾಗ ತೊಳೆಯೋದು ಇದರಲ್ಲಿ ಹಾಕ್ಬೇಕಲ್ಲ ಟಬ್ ಒಳಗೆ, ಇದು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ನಾನು ಅದರಲ್ಲಿರೋ ಪಾತ್ರೆ ಎಲ್ಲ ಸ್ಟ್ಯಾಂಡಿಗೆ ಜೋಡಿಸ್ಕೊಂಡೆ. ಜೋಡಿಸ್ಕೊಂಬಿಟ್ಟು ಇವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಟೀ ಉಳಿದಿತ್ತು. ಇನ್ನು ನಮ್ಮ ಅಣ್ಣ ಕೂಡ ಬಂದಿದ್ದರು. ಇನ್ನು ನಮ್ಮ ಅಣ್ಣ ನಾನು ಇಬ್ಬರು ಕುಡಿಯೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡಿದೆ. ಇನ್ನು ಅನ್ನಕ್ಕೂ ಕೂಡ ಇಟ್ಟಿದ್ದೆ. ಅನ್ನ ಅಕ್ಕಿ ಕೂಡ ಸ್ವಲ್ಪ ಚೆನ್ನಾಗಿ ನೆನ್ಕೊಂಡಿದ್ವು, ಅದಕ್ಕೋಸ್ಕರ ನಾನು ಅನ್ನ ಕೂಡ ಇಟ್ಟು ಇವಾಗ ಪಾತ್ರೆ ಎಲ್ಲ ಹೊರಗಡೆ ಇಟ್ಟಿದ್ದೀನಿ. ಪಾತ್ರೆ ಎಲ್ಲ ಹೊರಗಡೆ ಇಟ್ಬಿಟ್ಟು ಹಿಂಗೆ ಇನ್ನು ಸ್ವಲ್ಪ ಟೀ ಉಳಿದಿತ್ತು, ಅದಕ್ಕೆ ಅದನ್ನು ಬಿಸಿ ಮಾಡಿ ಇವಾಗ ನಾನು ನಮ್ಮ ನಾಗೇಶಣ್ಣ ಕುಡಿತಾ ಇದ್ದೀವಿ. ಇನ್ನು ನನ್ನ ಮಗಂತೂ ಈ ಥರ ಜೋಲಿಗೆ ಹಾಕಿ ಕುಂದ್ರಿಸಿದ್ರೆ ಚೆನ್ನಾಗಿ ಆಟ ಆಡ್ತಾನೆ. ಅವನಿಗೆ ತೂಗ್ತಾ ಇರ್ಬೇಕು ಯಾರಾದರೂ ಒಬ್ಬರು. ತೂಗಿದ್ರಂತೂ ಸುಮ್ಮನೆ ಕುತ್ಕೊಂಡು ಮಾತಾಡ್ಕೊತ ಚೆನ್ನಾಗಿ ಆಟ ಆಡ್ತಾ ಇರ್ತಾನೆ. ಅದಕ್ಕೋಸ್ಕರ ಇನ್ನು ನಮ್ಮ ಸಹನ ಕೂಡ ಜೋಲಿಗೆ ಹಾಕಿದ್ಲು. ಇನ್ನು ನಾನು ಕೂಡ ಫ್ರೀ ಇದ್ನಲ್ವ, ಹಂಗೆ ಟೀ ಕುಡ್ಕೊತ ಅಣ್ಣ ಮಣ್ಣನ ಹತ್ರ ಮಾತಾಡ್ಕೊತ ಅವನು ಹಂಗೆ ತೂಗ್ತಾ ಇದ್ದೀನಿ. ಇನ್ನು ಮಂಗಳವಾರ ಅಲ್ವಾ, ಅಮಾವಾಸ್ಯೆ ಬೇರೆ ಇದೆ, ಪೂಜೆ ಎಲ್ಲ ಮನೇಲಿ ಮಾಡಬೇಕು. ಅದಕ್ಕೋಸ್ಕರ ಕೂಡ ಇನ್ನು ನೆಲಕರಣೆ ಎಲ್ಲ ಮಾಡಬೇಕಾಗಿತ್ತು. ಅದಕ್ಕೆ ಸ್ವಲ್ಪ ಬೆಳಗ್ಗೆ ಬೇಗ ಕೆಲಸ ಮಾಡ್ಕೊಳೋಣ ಅಂತ ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನು ನನ್ನ ಮಗಂತೂ ಮಣ್ಣಲ್ಲಿ ಆಟ ಆಡ್ತಾ ಇದ್ದಾನೆ. ಇನ್ನು ಸ್ನಾನ ಕೂಡ ಮಾಡಿಸಿರ್ಲಿಲ್ಲ ಅವನಿಗೆ, ಅಂಗನವಾಡಿಗೆ ಕಳಿಸ್ಬೇಕು. ಅದಕ್ಕೆ ನೀರು ಕಾಯಿಸ್ಬಿಟ್ಟು ಚೆನ್ನಾಗಿ ಸ್ನಾನ ಮಾಡಿಸಿ ಕಳ್ಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳ್ಬಿಟ್ಟು ಆಟ ಆಡೋಕೆ ಬಿಟ್ಬಿಟ್ಟಿದ್ದೆ. ಮಕ್ಕಳು ಆದಷ್ಟು ಎಲ್ಲ ಕಡೆನೂ ಆಟ ಆಡಿದ್ರೆ ಚೆನ್ನಾಗೆ, ಮಣ್ಣಲ್ಲಿ ಕೂಡ ಆಡಬೇಕು. ಮಣ್ಣಲ್ಲಿ ಆಡಿದ್ರು ಕೂಡ ಒಳ್ಳೇದೇ, ಸ್ವಲ್ಪ ನೋಡ್ಕೋಬೇಕಷ್ಟೇ. ಕೆಲವು ಮಕ್ಕಳೆಲ್ಲ ಸ್ವಲ್ಪ ಮಣ್ಣೆಲ್ಲ ತಿಂತಾ ಇರ್ತಾರೆ, ಮತ್ತು ಹುಷಾರಾಗಿ ನೋಡ್ಕೋಬೇಕು. ಈ ಥರ ರೋಡ್ ಸೈಡ್ ಇರ್ತಿರಲ್ಲ, ಸ್ವಲ್ಪ ಗಾಡಿಯೆಲ್ಲ ಓಡಾಡ್ತಾ ಇರ್ತವೆ. ಅದಕ್ಕೋಸ್ಕರ ಒಂದು ಸತಿ ತುಂಬ ಭಯ ಅನಿಸ್ಬಿಡುತ್ತೆ ನನಗೆ ಅವನು ಹೊರಗಡೆ ಆಟ ಆಡಿದ್ರೆ. ಆದಷ್ಟು ನಾನು ನೋಡ್ಕೊತಾ ಇರ್ತೀನಿ. ಮತ್ತು ನಾನು ಅಡುಗೆ ಮನೇಲಿ ನಿಂತ್ಕೊಂಡ್ರೆ ಇದೆಲ್ಲ ಕಾಣಿಸುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಅಷ್ಟೊಂದೇ ನನಗೆ ಭಯ ಇಲ್ಲ. ಇಲ್ಲ ಚಿಕ್ಕಮ್ಮರ ಮನೆ ಹತ್ರ ಹೋಗ್ಬಿಡ್ತಾನೆ, ಆರಾಮಾಗೆಲ್ಲ ಆಟ ಆಡ್ಕೊತಾ ಇರ್ತಾನೆ. ಇಲ್ಲ ಚಪ್ಪರದ ಕೆಳಗೆ ಆಟ ಆಡ್ಕೊತಾ ಇರ್ತಾನೆ. ಈ ಥರ ಸ್ವಲ್ಪ ಮಣ್ಣಲ್ಲಿ ಆಡಬೇಕಂದ್ರೆ ಅವ್ನು ನೋಡ್ಕೊಂಡೇ ಇರ್ತೀನಿ. ಸಡನ್ನಾಗಿ ಏನಾದರೂ ಅವ್ನು ಆಟ ಆಡ್ಬೇಕಾದ್ರೆ ಕೆಳಗೆ ಆ ಕಡೆ ರೋಡ್ ಸೈಡ್ ಬಿತ್ತು, ಆವಾಗ ಹೋಗೋದು, ಅವ್ನು ತೊಗೊಬರೋದು ಅದೆಲ್ಲ ಮಾಡ್ತಾ ಇರ್ತಾನೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನೋಡಿಕೊಂಡು ನಾನು ಇದು ಮಾಡ್ತಾ ಇರ್ತೀನಿ. ಆದರೂ ಕೂಡ ಹೇಳೋಕ್ಕಾಗೋದಿಲ್ಲ, ಒಂದು ಸತಿ ಬೈಕು ಅವೆಲ್ಲ ಸ್ವಲ್ಪ ಫಾಸ್ಟಾಗಿ ಬಂದುಬಿಡುತ್ತೆ, ಆವಾಗ ಸ್ವಲ್ಪ ಭಯನೇ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಅನ್ನ ಕೂಡ ಆಯಿತು. ಇನ್ನು ಅನ್ನ ಮಾಡಿಬಿಟ್ಟು ಇನ್ನು ನಮ್ಮ ಗುಂಡನಿಗೆ ಊಟ ಮಾಡಿಸಿ, ಇನ್ನು ಅವನಿಗೂ ಕೂಡ ನೀರು ಕಾಯಿಸ್ಬಿಟ್ಟು ಗ್ಯಾಸೆಲ್ಲ ನೀರು ಕಾಯಿಸಿದೆ. ಇವಾಗ ಸ್ನಾನ ಮಾಡಿಸಿದ್ದೀನಿ. ಸ್ನಾನ ಮಾಡಿಸಿ ರೆಡಿ ಮಾಡಿದೆ, ಬಿಟ್ಟು ಬರೋಣ ಅಂಗನವಾಡಿಗೆ ಅಂತ ಹೇಳಿ. ಸ್ವಲ್ಪ ನೆಗಡಿ ಆಗಿದೆ ಅವನಿಗೆ. ನೆಗಡಿ ಆದ್ರಂತೂ ಅವ್ನ ಮೂಗಲ್ಲಿ ಒಂದು ಚೂರು ಕೂಡ ಏನು ಈ ಥರ ಇದು ನೀರು ಥರ ಬರೋ ಥರನೇ ಇಲ್ಲ. ಹಂಗೇನಾದರೂ ಬಂದ್ರಂದರೆ ಈ ಥರ ಕೈ ಇಟ್ಕೊಂಡು ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊತಾನೇ ಇರ್ತಾನೆ. ಅದು ಒಂದು ಸ್ವಲ್ಪ ಇದು ಯಾವಾಗಲೂ ಕೂಡ ಮೂಗಲ್ಲಿ ಕೈ ಇಟ್ಕೊಂಡ್ಬಿಡ್ತಾನೆ ಒಂದೊಂದು ಸತಿ. ಆ ಥರ ಇಟ್ಕೋಬೇಡ ಅಂತ ಅಂದರೂ ಕೂಡ ಕೇಳೋದೇ ಇಲ್ಲ. ಆ ಥರ ಅವನಿಗೆ ಏನು ಅನ್ನಿಸ್ತಿರುತ್ತೋ ಗೊತ್ತಿಲ್ಲ. ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ರು ಕೂಡ ಆ ಕೈ ಮೂಗಲ್ಲಿ ಕೈ ಇಟ್ಕೊತಾನೆ ಇರ್ತಾನೆ ಅವನು. ಇನ್ನು ಸರಿ ಬಿಡು ಅಂತ ಹೇಳ್ಬಿಟ್ಟು ಅವನ್ನ ಸ್ವಲ್ಪ ಸಮಾಧಾನ ಮಾಡಿ ಅಂಗನವಾಡಿಗೆ ಬಿಟ್ಟು ಬಂದೆ. ಬಿಟ್ಟು ಬಂದು ಇವಾಗ ಆಗಲೇ ಒಂದು ಮಧ್ಯಾಹ್ನ ಆಗಿತ್ತು ಅನಿಸುತ್ತೆ. ಮಧ್ಯಾಹ್ನ ಆದಮೇಲೆ ಒಂದು ಸ್ವಲ್ಪ ಹೆಸ್ರುಬೇಳೆ ಇದ್ದು, ತುಂಬ ದಿನ ಆಯ್ತು ತೊಗೊಂಬಂದು, ಇನ್ನೊಂದು ಸ್ವಲ್ಪ ಹುಳಾಡುತ್ತೆ ಅನ್ನೋ ಇದಕ್ಕೋಸ್ಕರ ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿ ಇವಾಗ ಹುರಿತಾ ಇದ್ದೀನಿ. ಒಂದು ಸ್ವಲ್ಪ ಪಾಯಸನಾದರೂ ಮಾಡೋಣ, ತುಂಬ ದಿನ ಆಯಿತು ಅಂತೇಳ್ಬಿಟ್ಟು. ಇನ್ನು ಬೆಲ್ಲ ಕೂಡ ಏನೂ ಇರಲಿಲ್ಲ, ಖಾಲಿಯಾಗಿತ್ತು. ಇನ್ನು ಬೆಲ್ಲ ಕೂಡ ತರಿಸಿ, ಮತ್ತು ದ್ರಾಕ್ಷಿ ಗೋಡಂಬಿ ಒಂದೆರಡು ಪಾಕೆಟ್ ತರಿಸಿದ್ದೆ. ತರಿಸ್ಬಿಟ್ಟು ಇವಾಗ ಪಾಯಸ ಮಾಡ್ತಾಯಿದ್ದೀನಿ. ಇದಕ್ಕೆ ಶಾವಿಗೆ ಮತ್ತು ಕೊಬ್ಬರಿ ಇದ್ರಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಏನು ಮಾಡೋದು, ಮನೇಲಿ ಕೊಬ್ಬರಿನೂ ಇರಲಿಲ್ಲ, ಇನ್ನು ಶಾವಿಗೆ ಕೂಡ ಇರಲಿಲ್ಲ. ಸುಮ್ಮನೆ ಪ್ಲೇನಾಗಿ ಇದನ್ನು ಹೆಸ್ರುಬೇಳೆ ಮಾತ್ರ ಹಾಕ್ಬಿಟ್ಟು ಪಾಯಸ ಮಾಡಿದೆ. ಹೆಸ್ರುಬೇಳೆ ಜೊತೆಗೂ ಸ್ವಲ್ಪ ಕಡಲೆಬೇಳೆ ಹಾಕಿದ್ದೆ, ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಯಾಕೆಂದರೆ ಹೆಸ್ರುಬೇಳೆ ಚೆನ್ನಾಗಿ ನುಣ್ಣಗಾಗ್ಬಿಟ್ಟಿರುತ್ತೆ, ಅಟ್ಲೀಸ್ಟ್ ಕಡಲೆಬೇಳೆ ಸ್ವಲ್ಪ ಮೇಲ್ಗಡೆನಾದ್ರೂ ಕಾಣೋಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಕಡಲೆಬೇಳೆ ಮತ್ತು ಹೆಸ್ರುಬೇಳೆ ಹಾಕಿ ವಿಸಲ್ಗೆ ಹಾಕಿದ್ದೆ. ಒಂದು 3 ವಿಸಲ್ ಹೊಡ್ಸ್ಕೊಂಡೆ. ಇನ್ನು 3 ವಿಸಲ್ ಹೊಡ್ಸ್ಕೊಳೋಷ್ಟೊತ್ತಿಗೆ ಈ ಕಡೆ ಬೆಲ್ಲ ಎಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು ಕರಗಿಸ್ಕೊತಾ ಇದ್ದೀನಿ. ನೀರು ಹಾಕಿ ಕರಗಿಸ್ಕೊಂಡ್ರೆ ಸ್ವಲ್ಪ ಏನಾದರೂ ಮಣ್ಣು ಕಸ ಕಡ್ಡಿ ಇದ್ದರೆ ಬೇಗ ಇದಾಗುತ್ತೆ. ನಾವು ಡೈರೆಕ್ಟಾಗಿ ಪಾಯಸಕ್ಕೆ ಹಾಕ್ಬಿಟ್ರಂತೂ ಮತ್ತೆ ಕುಡಿಬೇಕಾದ್ರೆ ಇಲ್ಲ ಸ್ವಲ್ಪ ತಿನ್ನಬೇಕಾದ್ರೆ ಆ ಮಣ್ಣಿದ್ರಂತೂ ಒಂಥರ ಅಲ್ಲಿಗೆ ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರ ಆ ಥರ ಕೂಡ ತಿನ್ನಬಾರ್ದಲ್ವ. ಅದಕ್ಕೆ ಫಸ್ಟು ನಾನು ನೀರು ಹಾಕ್ಬಿಟ್ಟು ಅದನ್ನು ಬೆಲ್ಲ ಎಲ್ಲ ಕರಗಿಸ್ಬಿಟ್ಟು ಸೋಸ್ತೀನಿ. ಇದ್ರೊಳಗೆ ಬೇಳೆ ಒಳಗೆ ಸೋಸ್ದೆ, ಎಲ್ಲ ಸೋಸ್ಬಿಟ್ಟು ನೋಡ್ಬೋದು. ಇವಾಗ ಬೆಲ್ಲದ ನೀರು ಮತ್ತು ಹೆಸ್ರುಬೇಳೆ ಕಡಲೆಬೇಳೆ ನೋಡಿ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಕೊಬ್ಬರಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಹೆಸ್ರುಬೇಳೆ ಪಾಯಸ. ಇನ್ನು ಈ ಸದ್ಯಕ್ಕೆ ಇರಲಿಲ್ಲ ಅಲ್ವಾ, ಇರೋದನ್ನೇ ಹಾಕಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮತ್ತು ದೇಹಕ್ಕೂ ಕೂಡ ತುಂಬ ಒಳ್ಳೇದಿದೆ, ತಂಪಿರುತ್ತೆ. ಅವಾಗವಾಗ ಮಾಡ್ಕೊಂಡು ತಿಂದ್ರಂತೂ ಚೆನ್ನಾಗಿರುತ್ತೆ. ಇನ್ನು ಏನಾದರೂ ಕೋಸಂಬರಿ ಅದೆಲ್ಲ ಹೆಸ್ರುಬೇಳೆ ನೆನೆಸಿಟ್ಟು ಅದೆಲ್ಲ ಮಾಡ್ಕೊಂಡು ತಿನ್ನಬೇಕು. ಇನ್ನು ಇದ್ರ ಜೊತೆಗೆ ಬಂದು ಒಂದು 4 ಲವಂಗ, ಒಂದು 3 ಏಲಕ್ಕಿ ಹಾಕ್ತೆ. ಇನ್ನು ನೋಡ್ತಾ ಇರ್ಬೋದು ದ್ರಾಕ್ಷಿ ಗೋಡಂಬಿ. ಸ್ವಲ್ಪ ತುಪ್ಪ ಇತ್ತು ಮನೇಲಿ, ತುಪ್ಪ ಇದೆ, ಇನ್ನು ಸ್ವಲ್ಪ ಖಾಲಿಯಾಗಿಲ್ಲ. ಇನ್ನು ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಇವಾಗ ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಮುಂಚೆನೇ ನಾನು ಹೆಸ್ರುಬೇಳೆನೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ, ತುಪ್ಪ ಅದೆಲ್ಲ ಹಾಕ್ಬಿಟ್ಟು. ಆಮೇಲೆ ವಿಸಲ್ ಕೂಗ್ಸೋಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದು ಬೇಗನೆ ಹೀಟ್ ಆಗಿಬಿಡುತ್ತೆ. ನಾವು ಸ್ವಲ್ಪ ತುಪ್ಪ ಅಂದರೆ ಬಿಸಿ ಆದ ತಕ್ಷಣ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಚೆನ್ನಾಗೆ. ಇದು ಸ್ವಲ್ಪ ಅಂದರೆ ತೆಳ್ಳಗಿರುತ್ತಲ್ಲ ಬಾಣಲಿ, ಬೇಗನೆ ಬಿಸಿ ತಾಕ್ಬಿಟ್ಟು ಬೇಗ ಕಪ್ಪಾಗಿಬಿಡುತ್ತೆ. ಆದರೂ ಪರವಾಗಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಹಂಗೆ ಹಾಕಿದ್ದೀನಿ. ಚೆನ್ನಾಗಿತ್ತು ಟೇಸ್ಟ್ ಮಾತ್ರ, ತುಂಬ ಚೆನ್ನಾಗಾಗಿತ್ತು ಪಾಯಸ. ಇನ್ನು ಇವಾಗಂತೂ ಏನು ಕೊಂಡ್ಕೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ರೇಟ್ ಆಗಿದೆ. ಒಂದು ಚಿಕ್ಕ ತೆಂಗಿನಕಾಯಿ ಬಂದು 50 ರೂಪಾಯಿ ಹೇಳ್ತಾರೆ. ಇನ್ನು ಒಂದು ಕೊಬ್ಬರಿ ಬಂದು 250 ರೂಪಾಯಿ ಕೆಜಿ ಆಗಿದೆ. ಫಸ್ಟಿಗೆಲ್ಲ ನಿಜವಾಗ್ಲೂ ಒಂದು 3 ತಿಂಗಳ ಕೆಳಗೇನೆ ಬರೀ 100 ರೂಪಾಯಿ ಕೆಜಿ ಇತ್ತು ಅಷ್ಟೇ ಕೊಬ್ಬರಿ ರೇಟ್ ಬಂದುಬಿಟ್ಟು. ಇಲ್ಲಿ ಹಳ್ಳಿಲೇ ಎಷ್ಟೋ ಸತಿ ಮಾರ್ಕೊಂಬರ್ತಿದ್ರು, ಮತ್ತು ಇಲ್ಲಿ ಇರೋರು ಕೂಡ ಮಾರ್ತಾಯಿದ್ರು. ಇನ್ನು ಒಂದು 2 ತಿಂಗಳಿಂದ ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ, ನಿಜವಾಗ್ಲೂ ತೊಗೊಳೋದಕ್ಕೆ ಆಗ್ತಾಯಿಲ್ಲ. 2 ತಿಂಗಳಿಂದಲ್ಲ, ಯುಗಾದಿ ಹಬ್ಬದಿಂದನೂ ಕಾಯಿ ರೇಟ್ ಅಂತೂ ತುಂಬ ಜಾಸ್ತಿ ಆಗಿದೆ. 50 ರೂಪಾಯಿ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಒಂದು ತೆಂಗಿನಕಾಯಿ ಬಂದು. ಇನ್ನು ಕೊಬ್ಬರಿ ಬಂದುಬಿಟ್ಟು 250 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ, ಒಂದೊಂದು ಕಡೆ 260 ಅಂತ ಹೇಳ್ತಾರೆ. ಅವಾಗೆಲ್ಲ 100 ರೂಪಾಯಿ ಸಿಗೋದು ಬಿಟ್ಬಿಟ್ಟು ಇವಾಗ ಒದ್ದಾಡಬೇಕು, ಆ ಥರ ಆಗಿಬಿಟ್ಟಿದೆ ನಿಜವಾಗ್ಲೂ ಸಿಚುವೇಶನ್ನು. ಇನ್ನೇನೋ ಸಾಂಬಾರು ಅದೇನೋ ಮಾಡೋಣ ಅಂದರೂ ಕೂಡ ಕಾಯಿ ಇಲ್ಲದೆ ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ನು ನಮ್ಮ ಕಡೆ ಅಂತೂ ಶೇಂಗಾ ಬೀಜ ಹಾಕಿ ಮಾಡ್ತಾಯಿರ್ತೀವಿ, ನಾವು ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀವಿ. ಇನ್ನು ನಮ್ಮ ಮನೆಯವರು ಏನಾದರೂ ಊರಿಗೆ ಬಂದ್ರಂತೂ ಒಂದು ಸ್ವಲ್ಪ ಅಡುಗೆ ಮಾಡೋದೇ ನನಗೆ ನಿಜವಾಗ್ಲೂ ಒಂಥರ ತಲೆನೋವು ಅಂತಲೇ ಹೇಳ್ಬೋದು. ಅವರಿಗೆ ಕಂಪಲ್ಸರಿ ತೆಂಗಿನಕಾಯಿ ಇರಲೇಬೇಕು. ಈ ಥರ ನಾವು ಶೇಂಗಾ ಬೀಜ ಹಾಕಿ ಸಾಂಬಾರು ಮಾಡಿದ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಆ ಕಡೆ ಸೈಡ್ಗೂ ಮತ್ತು ನಮ್ಮ ಸೈಡ್ಗೂ ತುಂಬ ವ್ಯತ್ಯಾಸ ಇರುತ್ತೆ ಸಾಂಬಾರಲ್ಲಾಗಲಿ ಮತ್ತು ಅಡುಗೆ ಮಾಡೋದ್ರಲ್ಲಾಗಲಿ.
ಅದಕ್ಕೋಸ್ಕರ ಅವ್ರಿಗೆ ಅಡ್ಜಸ್ಟ್ ಆಗಲ್ಲ ಅಡುಗೆ ಒಂದೊಂದು ಸತಿ. ಇನ್ನು ಅವ್ರು ಬಂದರೆ ಮಾತ್ರ ನಾನು ಕಂಪಲ್ಸರಿ ಕೊಬ್ಬರಿ ಆಗಲಿ ಕಾಯಿ ಆಗಲಿ ತೊಗೊತೀನಿ. ಇನ್ನು ಅವರಿಲ್ಲ ಅಂತಂದರೆ ಇನ್ನು ಆರಾಮ್ಸೆ ನಾವೇ ಇರ್ತೀವಲ್ವ, ನಮ್ಗೆ ಅಡ್ಜಸ್ಟ್ ಆಗಿರುತ್ತೆ. ನಮ್ಮ ಮನೇಲಿ ಏನಿರುತ್ತೋ ಅದು ಮಾಡ್ಕೊಂಡು ತಿಂತಾ ಇರ್ತೀವಿ. ಈ ನಾನೆಲ್ಲ ಕೂಡ ಎಲ್ಲ ಒರೆಸ್ಕೊಬಂದೆ, ಸ್ವಲ್ಪ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ, ಧೂಳೆಲ್ಲ ತೆಗೆದ್ಬಿಟ್ಟು ಇನ್ನು ನೀಟಾಗೆಲ್ಲ ಒರೆಸ್ಕೊಂಬಿಟ್ಟು ಇನ್ನು ನೆಲ ಕೂಡ ಎಲ್ಲ ಒರೆಸ್ಕೊಬಂದೆ. ನೆಲ ಎಲ್ಲ ಒರೆಸ್ಕೊಬಂದ್ಮೇಲೆ ಇನ್ನು ಸಂಜೆ ಕೂಡ ಆಯಿತು. ಸಂಜೆ ಆದಮೇಲೆ ಸ್ವಲ್ಪ ಟೀ ಕುಡಿಲೇಬೇಕಲ್ಲ, ಇವಾಗ ಸ್ವಲ್ಪ ಟೀ ಮಾಡ್ಕೊತಾ ಇದ್ದೀನಿ. ಇನ್ನು ಬದನೆಕಾಯಿ ಸಾಂಬಾರು ಕೂಡ ಹಂಗೆ ಇತ್ತು, ಒಂದು ಸ್ವಲ್ಪ ಹಂಗೆ ಬಿಸಿ ಮುದ್ದೆ ಮಾಡಿಕೊಂಡೆ ನೈಟ್ ಬಂದೆ ಇದು. ಓಕೆ ಫ್ರೆಂಡ್ಸ್, ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಸಿಗೋಣ.